ಸೊ ಇದು ಸ್ಕ್ರೀನ್ ಜಸ್ಟ್ ಡಬಲ್ ಟಚ್ ಮಾಡಿದ್ರೆ ಆನ್ ಆಗುತ್ತೆ. ಜಸ್ಟ್ ಅಂದರೆ ಇದರಲ್ಲಿ ನಾವೆಲ್ಲ ನೋಡ್ಬೋದು. ಎಂಟರ್ಟೈನ್ಮೆಂಟ್ ಇರುತ್ತೆ ಅದರಲ್ಲಿ, ಲೈಕ್ ಮೂವಿ, ಸೀರೀಸ್ ಎಲ್ಲ ಇರುತ್ತೆ. ಅಂದರೆ ಬೋರ್ ಆಗುತ್ತೆ, ತುಂಬ ಲಾಂಗ್ ಜರ್ನಿ ಇರುತ್ತಲ್ವ, ನೈನ್ ಅವರ್ಸ್, ಟ್ವೆಲ್ ಅವರ್ಸ್ ಈ ಥರ. ಸೊ ನೋಡ್ಬೋದು. ಇದಕ್ಕೆ ಅಂತಲೇ ಒಂದು ಅವರು ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಮಗೆ ಒಂದು ಹೆಡ್ಸೆ ಹೆಡ್ಫೋನ್ ಕೊಟ್ಟಿರ್ತಾರೆ. ಸೊ ಅದ್ರಲ್ಲಿ ನಾವು ಕನೆಕ್ಟ್ ಮಾಡ್ಕೋದಿಲ್ಲ, ನಮ್ಮದು ಓನ್ ಡಿವೈಸ್ಗೆ ಅಂದರೆ ಬ್ಲೂಟೂತ್ಗೂ ಕನೆಕ್ಟ್ ಮಾಡ್ಬೋದು, ಎಲ್ಲ ಆಪ್ಷನ್ಸ್ ಇದೆ. ಸೊ ನಾವೇನು ಬೇಕೋ ಪೋಡ್ಕಾಸ್ಟ್, ಮ್ಯೂಸಿಕ್, ರಿಲ್ಯಾಕ್ಸೇಷನ್ ಎಲ್ಲನೂ ಇದೆ ಇದರಲ್ಲಿ. ಸೊ ಇದು ಎಲ್ಲ ಲುಫ್ತಾನ್ಸ flight ಬಗ್ಗೆ ಇತ್ತು. ಅಂದರೆ flight ಎಲ್ಲ ಎಕ್ಸ್ಪ್ಲೋರಿಂಗ್ ಮಾಡೋದ್ರ ಬಗ್ಗೆ. ಮತ್ತು ನಾವು flight ಇನ್ಫೋನು ನೋಡ್ಬೋದು, ಅಂದರೆ ಹೇಗೆ flight ಎಲ್ಲಿ ಹೋಗ್ತಿದೆ, ಏನು ಅದು ಲೊಕೇಶನ್ ಎಲ್ಲನೂ ತೋರಿಸುತ್ತೆ ನಮ್ಗೆ ಅದರಲ್ಲಿ. ಸೊ ಜಸ್ಟ್ ಪ್ಲೇ ಮಾಡಿದ್ರೆ ಅದು ತೋರಿಸುತ್ತೆ ಎಲ್ಲಿ ಹೋಗ್ತಿದೆ ಮತ್ತು ಯಾವ್ಯಾವುದು ಕಂಟ್ರಿದು ಎಲ್ಲಿ ಎಷ್ಟು ಟೈಮಿಂಗ್ಸ್ ಇದೆ ಅದರೊಳಗಡೆ ಎಲ್ಲನೂ ತೋರಿಸುತ್ತೆ. ಅಂದರೆ ನಮಗೆ ನೋಡೋದಕ್ಕಾಗಲ್ಲ ಅಲ್ವಾ, ವಿಂಡೋ ಸೀಟ್ ಸಿಕ್ಕಿಲ್ಲ ಅಂದರೆ ನಾವು ಇಲ್ಲೇ ನೋಡ್ಕೋಬೋದು. ಅಂದರೆ flight ಇದರಲ್ಲಿ ಕ್ಯಾಮ್ರಾ ಸಹ ಇದೆ. ಈ ಥರ ನೋಡ್ಬೋದು ನಾವು flight ಎಲ್ಲಿ ಹೋಗ್ತಿದೆ ಅಂತ. ನೆಕ್ಸ್ಟು ನಾವು flight ಕ್ಯಾಮ್ರಾ ಇರುತ್ತೆ. ಸೊ ಈ flight ಕ್ಯಾಮ್ರಾದಲ್ಲಿ ನಾವು ಇಲ್ಲಿದೆ ನೋಡಿ. ಸೊ ಸೈಡಲ್ಲಿರೋ ಬಟನ್ ಕ್ಲಿಕ್ ಮಾಡಿದ್ರೆ ಲೈಕ್ ಲೆಫ್ಟ್, ರೈಟು ಮತ್ತು ಅಪ್ ಸೈಡು ಎಲ್ಲ ನಮಗೆ ಗೊತ್ತಾಗುತ್ತೆ flight ಯಾವ ಥರ, ಅಂದರೆ flight ಎಲ್ಲಿ ಹೋಗ್ತಿದೆ, ಏನು ವ್ಯೂಸ್ ಕಾಣಿಸ್ತಿದೆ, ಈ ಥರ flight ಎಲ್ಲವನ್ನು ನೋಡ್ಬೋದು ನಾವು. ಅಂದರೆ ಟೇಕ್ ಆಫ್ ಆಗೋದು, ಲ್ಯಾಂಡ್ ಆಗೋದು ಎಲ್ಲನೂ ನಾವು ಇದರಲ್ಲಿ ಸ್ಕ್ರೀನಲ್ಲಿ ನೋಡ್ಬೋದು. ಅಂದರೆ ತುಂಬ ಯೂಸ್ ಇದೆ ಸ್ಕ್ರೀನ್. ಮತ್ತು ನಮಗೆ flight wifi ಸಹ ಇರುತ್ತೆ. ನಾವು ಮೆನುಸ್ ಕೂಡ ಸಹ ನೋಡ್ಬೋದು, ಏನೆಲ್ಲ ಅವೈಲೇಬಲ್ ಇದೆ ಅಂತ. ಫೀಡ್ಬ್ಯಾಕು ಎಲ್ಲ ಇರುತ್ತೆ ಇದರಲ್ಲಿ. ಸೊ ಮತ್ತು ನಾವು ಹೇಗೆ ಕರೆಯೋದು ನಮಗೇನಾದರೂ ಬೇಕಾದರೆ ಅನ್ನೋದಕ್ಕೆ ಅಲ್ಲಿ ಆಪ್ಷನ್ಸು ಸಹ ಇದೆ. ಜಸ್ಟ್ ನಾವು ಕ್ಲಿಕ್ ಮಾಡಿದ್ರೆ ಅಲ್ಲಿ ಅವ್ರಿಗೆ ಬಂದು ನಮ್ಗೆ ಏನು ಬೇಕೋ ಅದನ್ನು ಅವರು ಕೇಳ್ತಾರೆ. ಅಂದರೆ ಈ ಕಡೆ ಸೈಡ್ ಇತ್ತಲ್ವ, ಸೊ ಅದು ಜಸ್ಟ್ ಕ್ಲಿಕ್ ಮಾಡಿದ್ರೆ ಅವನು ಕೇಳಿ ಕರೆಸ್ಕೋಬೋದು. ಜಸ್ಟ್ ಅದಾದಮೇಲೆ ಜಸ್ಟ್ ಆಫ್ ಮಾಡಿದೆ. ಸೊ ಈ ಥರ ನಾವು ಇದನ್ನು ವರ್ಕ್ ಮಾಡ್ಬೋದು.